ನಮಸ್ಕಾರ ಸ್ನೇಹಿತರೆ, ನಾವು ಪ್ರತಿಯೊಬ್ಬರೂ ಜೀವನದಲ್ಲಿ ಯಶಸ್ವಿಯಾಗಬೇಕು ಎಂದು ಆಶಿಸುತ್ತೇವೆ. ಆದರೆ ಯಶಸ್ಸು ಅಷ್ಟೇ ತಕ್ಷಣ ಸಿಗುವುದಿಲ್ಲ. ಅದಕ್ಕೆ ಶ್ರಮ, ಸಂಕಲ್ಪ, ಧೈರ್ಯ ಮತ್ತು ಸಹನೆ ಬೇಕು. ಮೊದಲನೇದಾಗಿ ಉದ್ದೇಶ ಮತ್ತು ಗುರಿ ಇವರದು ಬಹಳ ಮುಖ್ಯ. ಗುರಿಯಿಲ್ಲದ ಜೀವಿತ ಒಂದು ದಿಕ್ಕಿಲ್ಲದ ನಾವಿಕನ ಹಡಗಿನಂತೆ. ನೀವು ಯಾವ ಕ್ಷೇತ್ರದಲ್ಲಿ ಯಶಸ್ವಿಯಾಗಬೇಕು ಎಂದು ಮೊದಲೇ ನಿರ್ಧರಿಸಿ. ಒಂದು ಸ್ಪಷ್ಟ ಗುರಿ ಇದ್ದರೆ ಅದನ್ನು ಸಾಧಿಸಲು ದಾರಿಗಳು ಸುಲಭವಾಗುತ್ತವೆ. ದ್ವಿತೀಯವಾಗಿ ಕಠಿಣ ಶ್ರಮ. ಯಾವುದೇ ಮಹಾನ್ ವ್ಯಕ್ತಿಯ ಜೀವನವನ್ನು ನೋಡಿ, ಅವರು ಶ್ರಮವಿಲ್ಲದೆ ಯಶಸ್ಸು ಪಡೆದವರಲ್ಲ. ವಿಜಯ ಮಾತ್ರ ಗುರಿಯಲ್ಲ, ಶ್ರಮ ಪಥವೇ ನಿಜವಾದ ಸಾಧನೆ. ಪ್ರತಿದಿನವೂ ಧೈರ್ಯವಾಗಿ ಕೆಲಸ ಮಾಡಿ, ನಿಮ್ಮ ಸಾಮರ್ಥ್ಯವನ್ನು ಸದ್ವುಪಯೋಗಗೊಳಿಸಿಕೊಳ್ಳಿ. ಮೂರನೆಯದಾಗಿ ಅನುವಿನಯ ಮತ್ತು ಪಾಠ ಕಲಿಯುವ ಸಾಮರ್ಥ್ಯ. ತಪ್ಪು ಮಾಡುವುದು ಮಾನವ ಸ್ವಭಾವ, ಆದರೆ ಆ ತಪ್ಪಿನಿಂದ ಪಾಠ ಕಲಿಯುವವನೇ ಯಶಸ್ವಿ. ನಿರಂತರವಾಗಿ ಕಲಿಯುವುದು ಮತ್ತು ಸ್ವಪರಿಶೀಲನೆ ಮಾಡುವುದು ಸಾಧನೆಯ ದಾರಿ. ನಾನು ಮಾಡಿದ ತಪ್ಪುಗಳಿಲ್ಲದೆ ನಾನು ಇವತ್ತು ಇಲ್ಲ ಎನ್ನುವವರು ಸಾಕಷ್ಟು ಮಹಾನ್ ವ್ಯಕ್ತಿಗಳು ಇರುತ್ತಾರೆ. ನಾಲ್ಕನೆಯದು ಆತ್ಮವಿಶ್ವಾಸ ಮತ್ತು ಧೈರ್ಯ. ನಾವೇ ನಮ್ಮ ಶಕ್ತಿಯನ್ನು ಅರಿತುಕೊಳ್ಳಬೇಕು. ಯಾರೋ ನಂಬಿದಾಗ ಅಲ್ಲ, ನಾವು ನಮಗೆ ನಂಬಿಕೆ ಇಟ್ಟಾಗ ಯಶಸ್ಸು ಸಮೀಪದಲ್ಲಿರುತ್ತದೆ. ಕೆಲವೊಮ್ಮೆ ಎದುರಾಳಿಗಳು ಅಥವಾ ಪರಿಸ್ಥಿತಿಗಳು ನಮಗೆ ಕೆಟ್ಟದಾಗಿ ತೋರುವುದು ಸಹಜ. ಆದರೆ ನಾವು ನಮ್ಮ ಬಲವನ್ನು, ಕನಸುಗಳನ್ನು ಮರೆತಿಲ್ಲದಿದ್ದರೆ ಯಾವುದೂ ಅಸಾಧ್ಯವಲ್ಲ. ಐದನೆಯದು ಸಮಯದ ಮಹತ್ವ. ಸಮಯವನ್ನು ವ್ಯರ್ಥ ಮಾಡದೆ ಯೋಜಿತ ರೀತಿಯಲ್ಲಿ ಉಪಯೋಗಿಸಿದಾಗ ಮಾತ್ರ ಯಶಸ್ಸು ಸಿಗುತ್ತದೆ. ಕಾಲವೇ ಮಹತ್ವಮಯ ಎಂಬ ಮಾತು ಸುಳ್ಳಲ್ಲ. ಪ್ರತಿ ಕ್ಷಣಕ್ಕೂ ಮೌಲ್ಯವಿದೆ. ಕೊನೆಗೆ ನೈತಿಕತೆ ಮತ್ತು ಮಾನವೀಯತೆ. ಸತ್ಯ, ಪ್ರಾಮಾಣಿಕತೆ ಮತ್ತು ಪರೋಪಕಾರಗಳಿಲ್ಲದ ಯಶಸ್ಸು ಕ್ಷಣಿಕ. ಸುದೀರ್ಘ ಮತ್ತು ಗೌರವಪೂರ್ಣ ಯಶಸ್ಸು ಸಾಧ್ಯವಲ್ಲ, ಆದರೆ ಶಾಶ್ವತ. ಸದಾ ಸರಿಯಾದ ಮಾರ್ಗದಲ್ಲೇ ಸಾಗಬೇಕು. ಸಂಗತಿಗಳು, ಯಶಸ್ಸು ಮತ್ತು ಪ್ರಮಾಣ ತಕ್ಷಣ ಸಿಗುವುದಿಲ್ಲ. ಆದರೆ ಸಾಧನೆಗೆ ಬದ್ಧರಾಗಿ ಶ್ರಮಪಟ್ಟು ನೆನೆದು ಕಲಿತಾ ಬೆಳೆಯುತ್ತಾ ಹೋದರೆ ಎಲ್ಲರಿಗೂ ಸಾಧ್ಯ. ಧನ್ಯವಾದಗಳು.